ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಜೋಳದ rotti mutagi, ಅಂದರೆ ಜೋಳದ ಮುಟ್ಗಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಸೊ ನಾವಿಲ್ಲಿ ಮುಂಚೆನೇ ಜೋಳದ ರೊಟ್ಟಿನ ಮಾಡಿ ಇಟ್ಕೊಂಡಿದ್ದೀವಿ. ಯೂಶ್ವಲಿ ನಾವು ಜೋಳದ ರೊಟ್ಟಿನ ತೆಳುವಾಗಿ ಮಾಡ್ತೀವಿ, ಬಟ್ ಮುಟ್ಗಿಗೋಸ್ಕರ ಇಲ್ಲಿ ದಪ್ಪ ರೊಟ್ಟಿನ ನಾವು ಇಲ್ಲಿ ಮಾಡ್ಕೋತಾ ಇರೋದು. ಬಿಸಿ ಇರಬೇಕು ರೊಟ್ಟಿ. ಆವಾಗ ಇದಕ್ಕೆ ನಾನು ಸುಲಿದಿಟ್ಕೊಂಡಿರುವಂಥ ಒಂದು ಐದರಿಂದ ಆರು ಎಸಳಾಗುವಷ್ಟು ಬೆಳ್ಳುಳ್ಳಿ, ಹಾಗೆ ಒಂಚೂರು ಆಯಿಲ್ನ ಸೇರಿಸ್ಕೊಂಡಿದ್ದೀವಿ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರ ಪುಡಿನ ಸೇರಿಸ್ಕೊಂಡು, ಸೊ ಇದನ್ನು ಬಿಸಿ ಇರುವಾಗಲೇ ನಾವು ರೊಟ್ಟಿ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಉದುರುದ್ರ ಆಗೋಗುತ್ತೆ. ಸೊ ಇದನ್ನು ಇಲ್ಲಿ ಕಡ್ಬತ್ ಕಲ್ಲಂತ ನಾವೇನು ಕರಿತೀವಿ, ಈ ಕಲ್ಲನ್ನ ಹೆಸರದು. ಸೊ ಈ ಕಲ್ಲಲ್ಲಿ ಇಟ್ಕೊಂಡು ಈ ರೀತಿ ಕುಟ್ಕೋತಾ ಇದ್ದೀವಿ. ಸೊ ನೋಡ್ತಾ ಇದ್ದೀರಾ, ಇದೇನಪ್ಪ ಈ ರೀತಿ ಮಾಡ್ತಾ ಇದ್ದಾರೆ ಇವರು ಅಂತ ಅನ್ಕೋಬೇಡಿ, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಸ್ವಲ್ಪ ಮಧ್ಯೆ ಮಧ್ಯೆ ಆಯಿಲ್ನ ಸೇರಿಸ್ಕೊಂಡು ಈ ರೀತಿ ಬಿಸಿ ಇರುವಾಗಲೇ ಕುಟ್ಕೋಬೇಕು. ನಾವು ಹಾಕಿರುವಂಥ ಬೆಳ್ಳುಳ್ಳಿ, ಖಾರದ ಪುಡಿ ಹಾಗೆ ಆಯಿಲು ಚೆನ್ನಾಗಿ ಮಿಕ್ಸ್ ಆಗಬೇಕು. ಉಪ್ಪು ನಾವಿಲ್ಲಿ ಹಾಕಿಲ್ಲ, ಯಾಕೆಂದರೆ ಜೋಳದ ರೊಟ್ಟಿಗೆ ಹಾಗೆ ನಾವು ಅಚ್ಕಾರದ ಪುಡಿಯಲ್ಲಿ ಆಲ್ರೆಡಿ ಉಪ್ಪಿರೋದ್ರಿಂದ ನಾನು ಇಲ್ಲಿ ಉಪ್ಪನ್ನ ಹಾಕ್ಕೊಂಡಿಲ್ಲ. ನಿಮಗೆ ಬೇಕಾದರೆ ಜೋಳದ ರೊಟ್ಟಿಗೆ ಉಪ್ಪು ಹಾಕಿಲ್ಲ ಅಂತಂದರೆ ನೀವು ಹಾಕೋಬೋದು. ಯೂಶ್ವಲಿ ಯಾರೂ ಹಾಕೋದಿಲ್ಲ, ಇದರಲ್ಲೇ ಉಪ್ಪು ಇರುತ್ತೆ ಜೋಳದ ರೊಟ್ಟಿಯಲ್ಲಿ, ಅಷ್ಟು ಸಾಕಾಗುತ್ತೆ ಇದಕ್ಕೆ. ಸೊ ಈ ರೀತಿ ಕುಟ್ಕೊಂಡು ಇದನ್ನು ನೋಡಿ, ಇಲ್ಲಿ ನಾನು ಮುದ್ದೆ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೀವು ಲೈಫ್ ಟೈಮಲ್ಲಿ ಒಂದು ಸಲ ಆದರೂ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಈ ಟೇಸ್ಟ್ನ. ಸೊ ಎಲ್ಲರೂ ಯಾರ್ಯಾರು ನಾರ್ತ್ ಕರ್ನಾಟಕದವ್ರು ನೋಡ್ತಾ ಇರ್ತೀರಾ, ಇದು ಕಾಮನ್ ರೆಸಿಪಿ ಎಲ್ರಿಗೂ. ಬಟ್ ಈ ಕಡೆ ಸುಮಾರು ಜನಕ್ಕೂ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಅದು ನನ್ನ ಇದು ಪರ್ಸ್ನಲ್ಲಾಗಿ ಮೋಸ್ಟ್ ಫೇವ್ರೆಟ್ ರೆಸಿಪಿ. ಸೊ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you.